ಹಲೋ ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಕಮೆಂಟ್ ಮಾಡಿದ್ದೀರಾ, ಹೊಸ ಹೊಸದು ನ್ಯೂ ಕಸ್ಟಮರ್ಸ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀರಾ, ಆದರೆ ಸ್ಟಿಚಿಂಗ್ ಯಾವುದು ತೋರಿಸ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ತೋರಿಸ್ತೀನಿ, ಇದರ ಸ್ಟಿಚಿಂಗ್ ತೋರಿಸ್ತೀನಿ ನೋಡಿ. ಇವು ಇವ್ರದ್ದು ಕೂಡ ವಿಜಯಲಕ್ಷ್ಮಿ ಅಂದ್ಬಿಟ್ಟು ಪಾಪ ಯಲಹಂಕದಿಂದ ಬಂದು ಕೊಟ್ಟೋಗಿದ್ರು, ಅವರೇ ಮನೆ ಹತ್ರ ಬಂದು ಕೊಟ್ಟೋಗಿದ್ರು. ನಾನು ಇಲ್ಲೆಲ್ಲ ಬರ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅವ್ರದ್ದು ಫೋನ್ ನಂಬರು ಸಹ ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಲೆಂತ್ ಬಂದು ಹದಿನಾಲ್ಕು ಇಂಚು, ಚೆಸ್ಟು ತರ್ಟಿ ಫೋರು, ಕಂಕ್ಳು ಹದಿನೈದುವರೆ, ಹದಿನೈದಕ್ಕೆ ಮಾಡ್ಕೊತೀನಿ ನಾನು. ತೋಳಿನ ಉದ್ದ ಹತ್ತು ಇಂಚು, ತೋಳಿನ ರೌಂಡಿಂಗ್ ಅಂದರೆ ಕೆಳಗಡೆ ಏನು ಮಾಡ್ತೀವಿ ಅದ್ರ ಹತ್ತೂವರೆ ಇದೆ. ಸೊಂಟ ತರ್ಟಿ ಒನ್, ಫ್ರಂಟ್ ಡೀಪು ಏಳುವರೆ ಹೇಳಿದ್ದಾರೆ, ಬ್ಯಾಕ್ ಡೀಪ್ ಒಂಬತ್ತು ಹೇಳಿದ್ದಾರೆ, ಶೋಲ್ಡರ್ ಬಂದು ಹದಿನಾಲ್ಕು ಇಂಚು. ಇದು ಅವ್ರ ಫೋನ್ ನಂಬರು. ಇದರೊಳಗೆ ನಾನು ಯಾವ ರೀತಿ, ಇದು ಬಂದು ಮೇಯ್ನ್ ಬಟ್ಟೆ ಕ್ಲಾತು, ನಾನು ಸ್ವಲ್ಪ ಡಾರ್ಕ್ ಕಲರ್ ತೊಗೊಂಡಿದ್ದೀನಿ. ಲೈಟ್ ತರಿಸಿದ್ದೆ ಫ್ರೆಂಡ್ಸ್, ಅದೇನೋ ಒಂದು ಸ್ವಲ್ಪ ಲೈಟ್ ಲೈಟ್ ಅನಿಸ್ಬಿಡ್ತು, ಹಂಗಾಗಿ ಒಂಚೂರು ಡಾರ್ಕ್ ತರಿಸ್ದೆ ಲೈನಿಂಗನ್ನು. ಫಸ್ಟ್ ಏನು ಮಾಡಬೇಕು ಅಂದರೆ, ನಾವೊಂದು ಈ ಥರ ಲೈನ್ ಎಳ್ಕೊಳ್ಳೋಣ. ಯಾವುದೇ ಬ್ಲೌಸ್ ಕಟಿಂಗ್ ಮಾಡಿ ಈ ಥರ ಒಂದು ಲೈನ್ ಎಳ್ಕೊಳ್ಳಿ. ಯಾಕಂದರೆ ಎಡ್ಜ್ ಅವ್ರೇನು ಕಟ್ ಮಾಡಿ ಕೊಟ್ಟಿರ್ತಾರೆ ಅದು ಕರೆಕ್ಟಾಗಿ ಇರಲ್ಲ ಅಂತ ಅಷ್ಟೇ. ಯಾವ ರೀತಿ ಫೋಲ್ಡ್ ಮಾಡೋದು ಅಂದರೆ, ಏನು ನಾವು ಕಟ್ ಮಾಡಿಸ್ಕೊಂಬಂದಿರ್ತೀವಿ ತಾನಲ್ಲಿ, ಅದನ್ನು ಏನು ಮಾಡೋಣ ನೋಡಿ, ತಾನಲ್ಲಿ ಏನು ಕಟ್ ಮಾಡಿಸ್ಕೊಂಬಂದಿದ್ದೀವಿ, ಇದು ಫುಲ್ಲು ತಾನಲ್ಲಿ ಹಿಂಗೆ ಕಟ್ ಮಾಡಿಸ್ಕೊಂಬಂದಿದ್ದೀವಿ, ಇದು ಫುಲ್ಲು ತಾನಲ್ಲಿ ಕಟ್ ಮಾಡಿಸ್ಕೊಂಬಂದಿರೋದು. ಇದನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತಿದ್ದೀನಿ ಅಷ್ಟೇ, ತೋಳಿಗೆ ಕಟ್ ಮಾಡ್ಕೊಳೋದಕ್ಕೆ. ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅಷ್ಟು ಬಿಟ್ಟರೆ ಏನು ಯಾ ಬೇರೆ ಥರ ಏನು ಇಲ್ಲ. ನೀಟಾಗಿ ಇದನ್ನು ಕಟ್ ಮಾಡ್ಕೊಂಬಿಟ್ಟಿದ್ದೀನಿ ಅಷ್ಟೇ, ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಇದನ್ನು ತೋಳಿನ ಉದ್ದವನ್ನು ಎಷ್ಟು ತೊಗೊಬೇಕು ಅಂದರೆ, ಅವ್ರು ಕೇಳಿರೋದು ಹತ್ತು ಇಂಚು, ಹತ್ತು ಇಂಚು ಕೇಳಿದ್ದಾರೆ ತೋಳಿನ ಉದ್ದ. ನಾನು ಹತ್ತು ಇಂಚು ಪ್ಲಸ್ ಒಂದು ಇಂಚು, ನಾವು ಯಾರು ಎಷ್ಟು ಕೇಳಿರ್ತಾರೋ ಅಷ್ಟು. ಇಲ್ಲ ಬ್ಲೌಸ್ ಅಳತೆ ತಗೊಂಡಾಗ ಬ್ಲೌಸ್ಗಿಂತ ಒಂದು ಇಂಚು ಎಕ್ಸ್ಟ್ರಾ ತೊಗೊಬೇಕು. ಮೈ ಅಳತೆ ತಗೊಂಡಾಗಲೂ ಅಷ್ಟೇ, ಬ್ಲೌಸ್ ತೋಳಿನ ಉದ್ದ ಏನಿರುತ್ತೋ ಅದಕ್ಕೆ ಒಂದು ಇಂಚ್ ಸೇರಿಸ್ಬಿಟ್ಟು ಹನ್ನೊಂದು ಇಂಚನ್ನು ತಗೊತಾ ಇದ್ದೀನಿ. ಯಾಕಂದರೆ ಸ್ಟಿಚಿಂಗಿಗೆ ಇಲ್ಲೂ ಹೋಗುತ್ತೆ ಇಲ್ಲೂ ಹೋಗುತ್ತೆ, ಹಂಗಾಗಿ ಹನ್ನೊಂದು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ಡೌನಿಂಗನ್ನು ಇದಕ್ಕೆ ಬಂದು ಮೂರುವರೆ ಇಂಚು, ಸಾಮಾನ್ಯ ಹತ್ತು ಇಂಚು ಬಂದಾಗ ಮೂರುವರೆ ಇಂಚ್ವರೆಗೂ ನಾವು ಡೌನಿಂಗನ್ನು ಏನು ಶೇಪ್ ತೆಗಿತೀವಿ ಅದಕ್ಕೋಸ್ಕರ ಇಟ್ಕೊಳ್ಳೋಣ. ಇಲ್ಲಿ ಆರ್ಮೋಲ್ ರೌಂಡಿಂಗ್ ಬಂದು ಕಂಕ್ಳು ಬಂದು ಹದಿನೈದುವರೆ ಇದೆ, ಹದಿನೈದಕ್ಕೆ ನಾನು ಮಾಡ್ಕೊತೀನಿ. ಹದಿನೈದನ್ನು ಆಫ್ ಮಾಡ್ಕೊಂಡಾಗ ಹಿಂಗೆ ಇಟ್ಕೊಳ್ಳಿ, ಏನು ರೌಂಡಿಂಗ್ ಇರುತ್ತೆ ಅದನ್ನು ಇಟ್ಕೊಂಡಾಗ ನೋಡಿ ಏಳೂವರೆ ಬರ್ತಾ ಇದೆ. ಏಳೂವರೆಗೆ ನಾನಿಲ್ಲಿ ಒಂದು ಮಾರ್ಕನ್ನು ಎಲ್ಲಿಗೆ ಕರೆಕ್ಟಾಗಿ ಏಳೂವರೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಲೈನನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಏಳೂವರೆಗೆ ಇಟ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ ಬ್ಯಾಕಲ್ಲಿ.
ಶೇಪ್ ಕೊಟ್ಕೊಂಡ್ರೆ ಆಯಿತು. ಕೆಳಗಡೆ ಬಂದು ಹಾಫ್ ಇಂಚ್ ಬಿಟ್ಬಿಡಿ, ಯಾಕಂದರೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಕೆಳಗಡೆ ಹತ್ತುವರೆ ಹೇಳಿದ್ದಾರೆ, ಹಂಗಾಗಿ ಐದು ಕಾಲು, ಐದು ಕಾಲಿಗೆ ನಾವೇನು ಮಾಡಬೇಕಾಗುತ್ತೆ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಶೇಪ್ ಹಾಕ್ಕೊಳ್ಳೋಣ. ಇಲ್ಲಿ ಏನಾಗುತ್ತೆ ಅಂತಂದರೆ ಒಂದು ಸ್ವಲ್ಪ ಸ್ಲೋಪಾಗಿ ನಾವು ಕುಟ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಸೇಮ್ ಹೆಂಗಿರುತ್ತೋ ಹಂಗೆ ಕುಟ್ಕೊಬಾರ್ದು. ಈ ಥರ ಕರ್ವ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿ ಆರಾಮಾಗಿ ನಿಮಗೆ ಚೆನ್ನಾಗಿ ಬರುತ್ತೆ, ಕರ್ವ್ ಥರ ಬರುತ್ತೆ. ಕೈ ನಮ್ಮದು ಕರ್ವ್ ಥರನೇ ಇರೋದ್ರಿಂದ ಅದು ನೀಟಾಗಿ ಬರುತ್ತೆ. ನಾವು ಇವ್ರಿಗೇನು ಬಟ್ಟೆ ಏನು ಅಟ್ಯಾಚ್ ಮಾಡ್ಕೊಳೋಷ್ಟು ಇಲ್ಲ. ಇಲ್ಲಿ ಸ್ವಲ್ಪ ಏನು ಮಾಡಬೇಕು, ಇಲ್ಲಿ ಯಾವತ್ತೂ ಹಿಂಗೆ ಕೊಡಬಾರ್ದು, ಇಲ್ಲೊಂದು ಸ್ವಲ್ಪ ಈ ಥರನೇ ಕಟ್ ಮಾಡ್ಕೊಳ್ಳಿ. ಅವಾಗ ಕೂಡಿಸಿದಾಗ ಬಾಡಿ ಪಾರ್ಟಲ್ಲಾಗಿರ್ಬೋದು, ಮೇಯ್ನ್ ಪಾರ್ಟಿಗಾಗಿರ್ಬೋದು ನೀಟಾಗಿ ಬರುತ್ತೆ ನೋಡಿ. ನಮ್ಮ ತೋಳು ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟಿಂಗ್ ಮಾಡೋಣ. ಬಾಡಿ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಏನು ಉಳ್ದಿರುತ್ತೋ ಫುಲ್ಲು ಬಟ್ಟೆ, ಈಗೇನು ಕಟಿಂಗ್ ಮಾಡಿಕೊಂಡೆ ಅದರಲ್ಲಿ ಉಳ್ದಿರೋಂಥದ್ದು ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೊತೀನಿ, ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊತೀನಿ ನಾನು. ಇವ್ರದ್ದು ಚೆಸ್ಟ್ ಬಂದು ತರ್ಟಿ ಸಿಕ್ಸ್ ತರ್ಟಿ ಸಿಕ್ಸ್ ಇದೆ. ಒಂಬತ್ತು ನಾಲ್ಕಲಿ ಮೂವತ್ತಾರು, ಮೂವತ್ತಾರನ್ನು ನಾವು ನಾಲ್ಕನೇ ಒಂದು ಭಾಗ ಮಾಡಿದಾಗ ಡಿವೈಡ್ ಮಾಡಿದಾಗ ಬರೋ ಅಂಥದ್ದು ಒಂಬತ್ತು ಇಂಚು. ಒಂಬತ್ತು ಇಂಚಲ್ಲಿ ನಾನು ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ, ಇದಕ್ಕಿಂತ ಕಡಿಮೆ ಮಾಡ್ತೀನಿ. ಒಂಬ ಎಂಟೂವರೆವರೆಗೂ ನಾನು ಏನು ಮಾಡ್ತೀನಿ, ಇಲ್ಲಿ ಮಾರ್ಕನ್ನು ಹಾಕ್ಕೊತೀನಿ. ಸಾಕಾಗುತ್ತೆ ನಮಗೆ, ಬ್ಯಾಕಲ್ಲಿ ತುಂಬ ಜಾಸ್ತಿ ಎಲ್ಲ ಬೇಡ, ಹಂಗಾಗಿ ಒಂಬತ್ತು ಒಂಬತ್ತು ಇಂಚಿತ್ತು, ನಾನು ಹಾಫ್ ಇಂಚನ್ನು ಕಡಿಮೆ ಮಾಡಿದ್ದೀನಿ, ಎಂಟೂವರೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಎಂಟೂವರೆ ಹಾಫ್ ಇಂಚ್ ಏನು ಚೆಸ್ಟ್ ಇರುತ್ತೋ ಅದಕ್ಕೆ ಹಾಫ್ ಇಂಚ್ ಕಡಿಮೆ ಮಾಡ್ಕೊಳ್ಳಿ ಬ್ಯಾಕ್ ಪಾರ್ಟಲ್ಲಿ. ಮತ್ತು ಎರಡು ಇಂಚು ಮಾರ್ಜಿನ್ಗೋಸ್ಕರ, ಅಂದರೆ ಏನು ಸ್ಟಿಚಿಂಗ್ ಬರುತ್ತೆ ಅದಕ್ಕೋಸ್ಕರ. ಕೆಳಗಡೆ ಒಂದು ಇಂಚ್ ಏನು ಮಾಡಿ ಮಾರ್ಜಿನ್ಗೆ ಅಂತ ತೆಗೆದ್ಬಿಡಿ. ಆಮೇಲೆ ಬ್ಲೌಸ್ ಲೆಂತ್ ಎಷ್ಟಿರುತ್ತೋ ಅಷ್ಟನ್ನು ಇಟ್ಕೊಂಡಾಗ ನಿಮಗೆ ಬ್ಲೌಸ್ ಉದ್ದ ಬಂದು ಹದಿಮೂರುವರೆ ಹೇಳಿದ್ದಾರೆ. ನಾನು ಇಲ್ಲಿ ಹದಿಮೂರುವರೆಗೆ ಆಮೇಲೆ ಇಡ್ತಾ ಇದ್ದೀನಿ. ಅಕಸ್ಮಾತ್ ಇನ್ನೊಂದು ಕಾಲು ಇಂಚ್ ಜಾಸ್ತಿನೇ ಇಟ್ಕೊತಾ ಇದ್ದೀನಿ, ಹದಿಮೂರು ಮುಕ್ಕಾಲು ಇಟ್ಕೊತಾ ಇದ್ದೀನಿ. ತುಂಡ ಯಾವುದೇ ಕಾರಣಕ್ಕೂ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಷ್ಟೇ, ಇನ್ನೇನಿಲ್ಲ ನೋಡಿ. ಇಲ್ಲಿ ಇಟ್ಕೊಂಡೆ ನಾನು, ಈಗ ಮಾರ್ಕನ್ನು ಹಾಕ್ಕೊಂಡೆ ನೀಟಾಗಿ. ಬ್ಲೌಸ್ ಉದ್ದ ಬಂದು ಹದಿಮೂರು ಮುಕ್ಕಾಲು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಹದಿಮಾರು ಹದಿಮೂರು ಮುಕ್ಕಾಲು ಇಟ್ಕೊಂಡಿದ್ದೀನಿ ಉದ್ದ ಬಂದು ಹಿಂಗೆ. ಇದು ಬಂದು ಎಂಟೂವರೆ ಇಟ್ಕೊಂಡಿದ್ದೀನಿ. ಈ ಈ ಎದೆ ಸುತ್ತಳತೆ ಬಂದು ಎಂಟೂವರೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮಾರ್ಜಿನ್ಗೆ ಅಂದ್ಬಿಟ್ಟು ಒಂದು ಇಂಚು, ಇದು ಬಂದು ಎರಡು ಇಂಚು, ಇಲ್ಲೂ ಕೂಡ ಮಾರ್ಜಿನ್ಗೆ ಎರಡು ಇಂಚು. ಇಲ್ಲಿ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು ಸ್ಟಿಚಿಂಗ್ ಹೋಗುತ್ತೆ, ಮೇಲಗಡೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಇದರ ಈಗ ಚೆಸ್ಟ್ ಆಯಿತು.
ಈಗ ಬ್ಲೌಸ್ ಉದ್ದ ಆಯಿತು. ಈಗ ನೆಕ್ ನೆಕ್ ಬಂದು ಇವ್ರಿಗೆ ಯಾವುದೇ ಡೋರಿ ಆ ಥರ ಇಡಂಗಿಲ್ಲ ಇರೋದ್ರಿಂದ ನೋಡಿ ನಾನು ಒಂದೂವರೆಗೆ ಮತ್ತು ಒಂದೂವರೆ ಇಂಚ್ಗೆ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಒಂದೂವರೆಗೆ ಕರೆಕ್ಟಾಗಿ ಹಾಕ್ಕೊಂಡಿದ್ದೀನಿ, ತುಂಬ ಜಾಸ್ತಿ ಎಲ್ಲ ಇಲ್ಲ. ಡೀಪ್ ಬ್ಯಾಕ್ ಡೀಪ್ ಬಂದು ಒಂಬತ್ತು ಇಂಚ್, ಬ್ಯಾಕ್ ಡೀಪ್ ಬಂದು ಒಂ ಎಂಟೂವರೆ ಹೇಳಿದ್ದಾರೆ, ಎಂಟೂವರೆ ಕರೆಕ್ಟಾಗಿ ಎಂಟೂವರೆಗೆ ಎಲ್ಲಿಗೆ ಬರುತ್ತೆ ನೋಡ್ಕೊತೀನಿ. ಅಷ್ಟೇ ಇಡ್ತೀನಿ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಹಾಫ್ ಇಂಚ್ ಕೆಳಗೆ ಬಂತು ಅಂದರೆ ಇಲ್ಲೂ ಹಾಫ್ ಇಂಚ್ ಕೆಳಗೆ ಬರುತ್ತೆ. ಹಂಗಾಗಿ ಇಲ್ಲಿ ಬಂದು ನೋಡ್ತಾ ಇರ್ಬೋದು ಮೂರು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ತೆಗೆದುಕೊಂಡೆ, ಇಲ್ಲಿ ಮೂರು ಇಂಚನ್ನು ತೆಗೆದುಕೊಂಡೆ. ಈಗ ಇದನ್ನು ಒಂದು ಲೈನ್ ಬಾಕ್ಸ್ ಥರ ಎಳ್ಕೊಳ್ಳಿ, ಇದನ್ನು ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ ನೀಟಾಗಿ. ಅವರೇನು ಕೇಳಿಲ್ಲ, ರೌಂಡ್ ಶೇಪ್ ಕೇಳಿದ್ದಾರೆ, ರೌಂಡ್ ಶೇಪನ್ನು ಇಟ್ಟಿದ್ದೀನಿ. ಇಲ್ಲಿ ಶೋಲ್ಡರ್ ಬಂದು ತ್ರೀ ಇಂಚಸನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ಇಲ್ಲಿ ನಾನು ತೆಗೆದುಕೊಂಡಿರೋದು ಒಂದೂವರೆ, ಮೂರು ಇಂಚು, ನಾಲ್ಕೂವರೆ, ಟೋಟಲ್ ಆಗಿ ನಾಲ್ಕೂವರೆ ತೆಗೆದುಕೊಂಡಿದ್ದೀವಿ ಅಷ್ಟೇ. ಮೇಲ್ಗಡೆ ನಾಲ್ಕೂವರೆ ತೆಗೆದುಕೊಂಡಿದ್ದೀವಿ. ಇಲ್ಲಿ ಬಂದು ಐದೂವರೆ, ತರ್ಟಿ ಸಿಕ್ಸ್ ಆಗಿರೋದ್ರಿಂದ ಐದೂವರೆ, ಐದು ಮುಕ್ಕಾಲ್ವರೆಗೂ ನಾವೇನು ಮಾಡ್ಬೋದು, ಆರ್ಮೋಲ್ ಡೌನಿಂಗನ್ನು ತೆಗಿಬೋದು. ಮತ್ತು ಇದನ್ನು ಕೂಡ ಒಂದು ನೀಟಾಗಿ ಒಂದು ಶೇಪ್ ಕೊಟ್ಕೊಳ್ಳಿ. ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಡೌನಿಂಗ್ ಕೊಟ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ ಈ ರೀತಿ ತೋಳಲ್ಲೂ ಹಂಗೆ ಮಾಡಿ, ಇದರೊಳಗೂ ಹಂಗೆ ಮಾಡಿ, ಆವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇನ್ನೊಂದು ಸಲ ಚೆಕ್ ಮಾಡೋಣ. ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಒಂಬತ್ತು ಇಂಚ್ ಬಂತು ಅಂದರೆ ನಮ್ಮದು ಯಾವುದೇ ಶೋಲ್ಡರ್ ಡ್ರಾಪ್ ಆಗಿರ್ಬೋದು. ನೋಡಿ ಕರೆಕ್ಟಾಗಿ ನಾವು ಏನು ತೊಗೊಂಡಿದ್ದೀವಿ ಅದು ಕರೆಕ್ಟ್ ಅಳತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿಂದ ಇಲ್ಲಿಗೆ ಈಗ ರಿಂಕಲ್ಸ್ ಬರೋದು, ಟೈಟ್ ಆಗೋದು ಆ ಥರ ಏನೂ ಆಗಲ್ಲ, ಕರೆಕ್ಟಾಗಿ ಒಂಬತ್ತು ಇಂಚಿದೆ. ಆವಾಗ ಚೆಸ್ಟ್ ಎಷ್ಟಿರುತ್ತೋ ಅದರ ನಾಲ್ಕನೇ ಒಂದು ಭಾಗ ಇಲ್ಲಿಂದ ಇಲ್ಲಿ ಕರೆಕ್ಟಾಗಿ ಬಂತು ಅಂದರೆ ಆವಾಗ ಡೀಪ್ ಶೋಲ್ಡರ್ ಡ್ರಾಪ್ ಆಗಲ್ಲ, ಮತ್ತು ಕಂಕ್ಲಲ್ಲಿ ಏನು ಲೂಸು ಕುಪ್ಪೆ ಆ ಥರದ್ದೆಲ್ಲ ಬರಲ್ಲ. ಈಗ ಇಷ್ಟೇ ಇರುತ್ತೆ. ಈಗ ಇದನ್ನು ಕಟ್ ಮಾಡೋಣ. ನೋಡಿ ಇದು ಬ್ಯಾಕ್ ಪಾರ್ಟ್ ಆಯಿತು. ಇದರೊಳಗೂ ಕೂಡ ನಾವು ಇದನ್ನು ಏನು ನೀಟಾಗಿ ಏನು ಶೇಪ್ ಇದೆಯೋ ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ.
ನಮಗೇನು ಬೇಕಾಗಿತ್ತು ರೌಂಡು ಅದನ್ನು ತೆಗೆದ್ವಿ ನಾವು. ನೋಡಿ ಸಾಕು, ಅವ್ರೇನು ಕೇಳಿದ್ರು ಅಷ್ಟು ರೌಂಡ್ ಶೇಪ್ ಬಂತು. ಈಗ ಬ್ಯಾಕ್ ಪಾರ್ಟ್ ಆಯಿತು, ತೋಳಾಯಿತು. ಈಗ ಬಾಡಿ ಪಾರ್ಟನ್ನು ಫೋಲ್ಡಿಂಗ್ ಮಾಡಿ ಇರೋ ಅಂತಹ ಬಟ್ಟೆನಲ್ಲಿ ಬಾಡಿ ಪಾರ್ಟಿಂಗ್ ಪಾರ್ಟ್ಗೆ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಜಾಸ್ತಿ ನನಗೆ ಹಾಕ್ಕೊಳ್ಳೋಣ, ಯಾಕಂದರೆ ಫ್ರಂಟ್ ಪಾರ್ಟಲ್ಲಿ ನಾವು ಎದೆ ಸುತ್ತ ಬ್ಯಾಕಲ್ಲಿ ಹಾಫ್ ಇಂಚ್ ಕಡಿಮೆ ತೊಗೊಂಡಿರ್ತೀವಿ ಎದೆ ಸುತ್ತಳತೆಗಿಂತ. ಟೋಟಲ್ ಆಗಿ ಒಂದು ಇಂಚ್ ಎಕ್ಸ್ಟ್ರಾ ತೊಗೊತೀವಿ ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟ್ಗೆ ಒಂದು ಇಂಚ್ ಎಕ್ಸ್ಟ್ರಾವನ್ನು ತೊಗೊತೀವಿ. ಬ್ಲೌಸ್ ಉದ್ದ ಬಂದು ಹದಿಮೂರುವರೆ ಇದೆ, ನಾನು ಹದಿಮೂರು ಮುಕ್ಕಾಲನ್ನು ಇಟ್ಕೊಂಡಿದ್ದೀನಿ. ಫಸ್ಟು ಇಲ್ಲಿಂದ ಏನು ಮಾಡೋಣ, ಹದಿಮೂರು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡ್ಬಿಡ್ತೀನಿ. ಹದಿಮೂರು ಮುಕ್ಕಾಲ್ಗೆ ನೋಡಿ, ಕರೆಕ್ಟಾಗಿ ಹದಿಮೂರು ಮುಕ್ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊಂಬಿಡೋಣ. ಇಲ್ಲಾಂದ್ರೆ ಇಲ್ಲಿಂದ ಹಾಕ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ಈ ಕಡೆ ಎಡ್ಜ್ ಚೆನ್ನಾಗಿರೋದ್ರಿಂದ ಹದಿಮೂರು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಅಲ್ಲಿಂದ ಟೂ ಆ್ಯಂಡ್ ಹಾಫ್ಗೆ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಫ್ರಂಟ್ ಪಾರ್ಟ್ ಆಗಿರೋದ್ರಿಂದ ಎರಡೂವರೆ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಪ್ರತಿಯೊಂದಕ್ಕೂ ಕೂಡ ಎರಡೂವರೆ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಬ್ಲೌಸ್ ಲೆಂತ್ ಏನಿರುತ್ತೆ ಅದಕ್ಕೆ. ಫಸ್ಟೆಲ್ಲ ನೀವು ಹೇಳ್ತಾ ಇದ್ದೀರಾ ಟೂ ಇಂಚಸ್ ತೆಗೆದುಕೊಳಕ್ಕೆ ಅಂತ ಅಂತ ಕೇಳ್ತೀರಾ. ಟೂ ಇಂಚಸ್ ಇದ್ದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಏನೋ ಕಡಿಮೆ ಮೇಲಕ್ಕೆ ಹಿಂಗೆ ಚೆಸ್ಟೆಲ್ಲ ಕಾಣಿಸೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡಿ, ಇಲ್ಲಿ ನಾನು ಬ್ಯಾಕಲ್ಲಿ ಒಂದೂವರೆ ಇಂಚಸ್ ತೆಗೆದುಕೊಂಡೆ, ಇಲ್ಲಿ ನಾನು ಟೂ ಆ್ಯಂಡ್ ಹಾಫನ್ನು ತೆಗೆದುಕೊತಾ ಇದ್ದೀನಿ ಫ್ರಂಟಲ್ಲಿ. ಮತ್ತು ಶೋಲ್ಡರ್ ಏನು ತೆಗೆದುಕೊಂಡೆ ಬ್ಯಾಕಲ್ಲಿ ಸೇಮ್ ಶೋಲ್ಡರನ್ನು ಇಲ್ಲಿ ತೆಗೆದುಕೊತಾ ಇದ್ದೀನಿ. ಇವ್ರದ್ದು ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್ ಇದೆ. ಸೆವೆನ್ ಇಂಚಸ್ಗೆ ನಾನೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿಂದ ಸೇಮ್ ಯಾವುದು ಕೂಡ ಹೆಚ್ಚಿಸಬೇಡಿ, ಎಷ್ಟಿರುತ್ತೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಒಂದು ಸ್ವಲ್ಪ ರೌಂಡಿಂಗ್ ಬೇಕಾದರೆ ಈ ಕಡೆ ಕೊಟ್ಕೊಬೋದು, ಏನು ತೊಂದರೆ ಆಗಲ್ಲ. ನೋಡಿ, ಈ ಥರ ನೀಟಾಗಿ ಒಂದು ಶೇಪನ್ನು ಕೊಡ್ತಾ ಇದ್ದೀನಿ, ಸರಿನಾ? ಈಗ ನಾವು ಬೆಡ್ ಪಟ್ಟಿಯನ್ನು ಮಾಡ್ಕೊಳ್ಳೋಣ. ಬೆಡ್ ಪಟ್ಟಿ ಒಂದು ಸ್ವಲ್ಪ ಚಿಕ್ಕದಾಗೆ ಕೊಡ್ತಾ ಇದ್ದೀನಿ ನೋಡಿ. ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಬಿಟ್ಟು ಈ ಥರ ಒಂದು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಇದು ಬೆಡ್ ಪಟ್ಟಿ ರೆಡಿ ಆಯಿತು. ಚೆಸ್ಟ್ ಬಂದು ಒಂಬತ್ತು ಇಂಚು ರೆಡಿ ಇರೋದು, ರೆಡಿ ಒಂಬತ್ತು ಇಂಚು. ಅದಕ್ಕೆ ನಾನು ಹಾಫ್ ಇಂಚ್ ಸೇರಿಸ್ತಾ ಇದ್ದೀನಿ. ಆಮೇಲೆ ಟೂ ಇಂಚಸ್ ಮಾರ್ಜಿನ್ಗೋಸ್ಕರ ನೋಡಿ, ಎರಡು ಇಂಚು ಮಾರ್ಜಿನ್ಗೋಸ್ಕರ ಏನಿದೆ ಅದು ಕರೆಕ್ಟಾಗಿ ಸಿಗ್ತಾ ಇದೆ. ಇಷ್ಟು ಬೇಕು. ನಾನಿಲ್ಲಿ ಯಾವುದು ಚೆಸ್ಟ್ಗೋಸ್ಕರ ಹೆಚ್ಚಿಸ್ಕೊಳೋದು ಆ ಥರ ಎಲ್ಲ ಏನು ಮಾಡ್ತಾ ಇಲ್ಲ, ಇಷ್ಟೇ ಸಾಕಾಗುತ್ತೆ. ಇಲ್ಲೂ ಕೂಡ ನಾನು ಐದು ಮುಕ್ಕಾಲ್ಗೆ ಒಂದು ಮಾರ್ಕನ್ನು ಹಾಕ್ಕೊತೀನಿ. ಆರ್ಮೋಲ್ ಡೌನಿಂಗ್ ಬಂದು ಐದು ಮುಕ್ಕಾಲ್ಗೆ ಹಾಕ್ಕೊಳ್ಳೋಣ. ಇಲ್ಲೂ ಕೂಡ ಇಲ್ಲಿಂದ ಒಂದು ಮುಕ್ಕಾಲು ಇಂಚ್ಗೆ, ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಹಾಕ್ಕೊಳ್ಳಿ, ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಗೊತ್ತಾಗುತ್ತೆ ಅಂತ ಅಷ್ಟೇನೆ. ಇದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡೋಣ.
ನೋಡಿ, ಈ ಥರ ಶೇಪನ್ನು ಕೊಟ್ಕೊಳ್ಳಿ. ಮೊದಲನೇ ಡಾಟ್ ಬಂದು ತ್ರೀ ಇಂಚಸ್ ಕೊಡ್ತಾ ಇದ್ದೀನಿ. ತರ್ಟಿ ಸಿಕ್ಸ್ ಆಗಿರೋದ್ರಿಂದ ಅಥವಾ ಎರಡು ಮುಕ್ಕಾಲು ಕೂಡ ನಾವು ತಗೊಬೋದು. ಇಲ್ಲಿ ಬಂದು ತ್ರೀ ತ್ರೀ ಇಂಚಸ್ಗಿಂತ ಕಡಿಮೆ, ಇವ್ರದ್ದು ಚೆಸ್ಟೆಲ್ಲ ತುಂಬ ಜಾಸ್ತಿ ಇಲ್ಲ, ಹಂಗಾಗಿ ತ್ರೀ ಇಂಚಸ್ಗಿಂತ ಒಂದು ಸ್ವಲ್ಪ ಕಡಿಮೆ ಅನ್ನಂಗೆ ನಾನು ಡಾಟ್ ಪಾಯಿಂಟನ್ನು ಹಿಡಿತಾ ಇದ್ದೀನಿ. ಇದು ಅಷ್ಟೇನೆ, ಇದೇನಿರುತ್ತೋ ಇದ್ರ ನೇರಕ್ಕೆ ನಾವು ಒಂದು ಲೈನನ್ನು ಎಳ್ಕೊಳ್ಳಿ, ಅವಾಗ ಚೆನ್ನಾಗಿ ನಿಮ್ಮದು ಡಾಟ್ ಅನ್ನೋದು ಬರುತ್ತೆ. ಇವೆರಡರ ಮಧ್ಯೆ ನಾನು ಐದೂವರೆ ಐತೆ, ಇದು ಕೂಡ ಅಷ್ಟೇ ಒಂದು ಮೂರು ಇಂಚ್ಗೆ ಅಥವಾ ಎರಡೂವರೆ ಇಂಚ್ಗೆ ನಾನು ತೆಗೆದುಕೊಂಡಿದ್ದೀನಿ. ಇವ್ರದ್ದು ಬಂದು ಮೇಲಿನಿಂದ ಕಾಮನ್ ಆಗಿ ಹತ್ತು ಇಂಚ್ಗೆ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಬರುತ್ತೆ ನೋಡಿ. ಹತ್ತು ಇಂಚು, ಒಂಬತ್ತು ಮುಕ್ಕಾಲು ಹತ್ತು ಇಂಚಿಗೆ ಬಸ್ಟ್ ಪಾಯಿಂಟ್ ಅಂತ ಐತೆ. ಇಲ್ಲಿ ಏನಂದರೆ ಒಂಬತ್ತುವರೆಗೆ ರೆಡಿ ಬರುತ್ತೆ ಫ್ರೆಂಡ್ಸ್, ಒಂಬತ್ತುವರೆಗೆ ರೆಡಿ ಬರುತ್ತೆ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ ನಾವು.
ಸೌಂಡ್ ಆಗುತ್ತಾ?
ಆಗೋಯ್ತು, ಒಂದು ನಿಮಿಷ. ಏನು ಮಾಡು, ಮನೇಲಿ ಏನು ಮಾಡ್ಕೊಂಬರ್ಲಿಲ್ವಾ?
ಇಲ್ಲ,
ಇಲ್ಲೇ ಬಿಟ್ಟೋಗಿದ್ದಾ? ಯಾಕೆ ಮಗನ ಕರ್ಕೊಂಬಂದಿಲ್ಲ?
ಜನ
ಏನು ಹೆದ್ರ್ಕೊಂಬಿಟ್ನಾ?
ಗಾಯ ಆಗಿತ್ತಲ್ಲ ಮ್ಯಾಮ್ ಅದು.
ಅವನಲ್ಲ, ಚಿಕ್ಕ ದೊಡ್ಡವನು.
ದೊಡ್ಡವನು ಅವನಿಗೆ ಜ್ವರ ಇತ್ತಲ್ಲ, ಇಬ್ಬರು ಮನೆಯಲ್ಲೇ ಇದ್ವಿ.
ನೆನ್ನೆ ಬೇಜಾರು ಮಾಡ್ಕೊಂಡ ನಾನು ಬೈದಿದ್ದಕ್ಕೆ.
ಇಲ್ಲ ಮ್ಯಾಮ್, ಏನಾನ ಹೆಚ್ಚು ಕಮ್ಮಿ ಆಗಿದ್ರೆ ಸುಮ್ಮನೆ ತಿನ್ನಂಗಲ್ಲ, ಏನಿಲ್ಲ, ಹೋಗೋದು ವೇಸ್ಟ್ ಆಗುತ್ತೆ. ಹಂಗೆ ಹೊಟ್ಟೆ.
ನೋಡಿ, ಈ ರೀತಿ ಮಾಡ್ಕೊಳ್ಳಿ ನೀನು. ಅಕಸ್ಮಾತು ಕಂಕ್ಲಲ್ಲಿ ಏನಾದರೂ ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಶೇಪ್ ನೀಟಾಗಿ ತಕ್ಕೊಳ್ಳಿ, ಇಲ್ಲಾಂದರೆ ಈ ಪಾರ್ಟು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ಆವಾಗ ಇಲ್ಲಿ ಕುಪ್ಪೆ ಬರೋ ಚಾನ್ಸಸ್ ಇರುತ್ತೆ. ಈಗ ಆಯಿತು, ಈಗ ಎಲ್ಲನೂ ಆಯಿತು. ಇನ್ನು ಬೆಡ್ ಪಟ್ಟಿ ನಾವು ಇನ್ನೊಂದು ಎಕ್ಸ್ಟ್ರಾ ಬೆಡ್ ಪಟ್ಟಿಯನ್ನು ತೆಗೆದುಕೊಳ್ಳೋಣ. ಒಂದಿರೋದ್ರಿಂದ ಎರಡು ಬೆಡ್ ಪಟ್ಟಿಯನ್ನು ತೆಗೆದುಕೊಳ್ಳೋಣ. ಇವ್ರಿಗೆ ಯಾವುದೇ ಡಿಸೈನ್ ಆ ಥರ ಏನು ಮಾಡ್ತಾಯಿಲ್ಲ ಫ್ರೆಂಡ್ಸ್, ಡಿಸೈನ್ ಏನೂ ಇಲ್ಲ, ನಾರ್ಮಲ್ ಸ್ಟಿಚಿಂಗ್ ಅಷ್ಟೇ ಇವ್ರದ್ದು. ಇಷ್ಟಾದರೆ ಮುಗೀತು. ಇವ್ರಿಗೆ ಯಾವುದೇ ತೋಳಿಗೆ ನಾವು ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕು ಅನ್ನೋಷ್ಟು ಕೂಡ ಇಲ್ಲ, ಎಲ್ಲ ಕರೆಕ್ಟಾಗಿ ಸಿಕ್ಕಿರೋದ್ರಿಂದ, ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ನಮಗೆಲ್ಲ ಇದರೊಳಗೆ ಸಿಕ್ತು. ಇದನ್ನು ಹುಕ್ ಪಟ್ಟಿ ಅಂತ ಏನಂತೀವಿ ಅದಕ್ಕೆ ಯೂಸ್ ಮಾಡ್ಕೊತೀನಿ.
ನೋಡಿ, ಇನ್ನೂ ಎಷ್ಟು ಬಟ್ಟೆ ಮಿಕ್ತು. ಲಾಸ್ಟಿಗೆ ನಾನೆಲ್ಲ ಬ್ಲೌಸ್ ಸ್ಟಿಚ್ ಹಾಕೋವರೆಗೂ ಯಾವುದನ್ನು ಬಿಸಾಕಲ್ಲ, ಆಮೇಲೆ ಬಿಸಾಕ್ತೀನಿ. ಈಗ ಇವನ್ನ ಇಟ್ಕೊಂಡು ಯಾವ ರೀತಿ ಮೇಯ್ನ್ ಬಟ್ಟೆನ ಕಟ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಏನಿಲ್ಲ, ಇವೇನಿರ್ತವೋ ಪೀಸ್ಗಳು ಅವನ್ನ ಇಟ್ಕೊಂಡು ಇಟ್ಕೊಂಡು ನೀವು ಕಟ್ ಮಾಡ್ತಾ ಹೋಗಿ ಅಷ್ಟೇ. ಉಷಾ, ಬ್ಲೌಸ್ ಎಲ್ಲಿವರೆಗೂ ಬಂತು?
ಹ್ಞೂ
ಕ್ಯಾನ್ವಾಸ್ ಹಾಕ್ತಾ
ಕ್ಯಾನ್ವಾಸ್ ತಂದಿದ್ದೀನಿ.
ಕಟ್ ಮಾಡಿಸ್ಕೊ.
ಅಲ್ಲ, ಅದು ವಿಡಿಯೋ ಮಾಡ್ತಾ ಇದ್ದೀರ, ಮಾಡಿ ಅಷ್ಟೊತ್ತಿಗೆ ಇದು ಉಕ್ಸ್ ಹಾಕ್ತಾ ಇರ್ತೀನಿ.
ಸ್ವಲ್ಪ ಮೇಯ್ನ್ ಬಟ್ಟೆನ ಎಕ್ಸ್ಟ್ರಾ ನಂಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಸ್ಟಿಚ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಮತ್ತು ಇದಕ್ಕೊಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊಬೇಕು, ಇದಕ್ಕೆ ಹಾಕಿ ಮಾಡ್ಕೊಬೇಕು. ಇದಕ್ಕೇನು ಬೇಡ ಅನಿಸುತ್ತೆ, ಒಂದು ಸ್ವಲ್ಪ ಕಡಿಮೆ ಇರೋದ್ರಿಂದ ಒಂಚೂರು ಯಾವ್ದಾನ ಒಂದು ಸೈಡ್ಗೆ ಹಾಕ್ಕೊಂಡ್ರಾಯ್ತು.
ಆಂಟಿ.
ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡೋದು ಅಂತ. ಒಮ್ಮೆ ಟ್ರೈ ಮಾಡಿ, ಇಷ್ಟ ಆದ್ರೊಂದು ಲೈಕ್ ಮಾಡಿ. Thank you friends.